ಸಮಸ್ತ ಜನಗಳ ಪರವಾಗಿ, ಇಲಾಖೆಯ ಪರವಾಗಿ ನಾನು ಆರ್ಥಿಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸೋಕ್ಕೆ ಬಯಸ್ತೀನಿ. ನಾನು ಇದ್ರ ಜೊತೆಯಲ್ಲಿ ಹೇಳಿದರು, ಕಟ್ಟಡಕ್ಕೂ ಕೂಡ ನಾನು ಅದನ್ನು ನೋಡಿ, ಜಾಗ ನೋಡಿ, ಅದು ಹಣವನ್ನು ಕೊಡ್ತಕ್ಕಂಥ ಕೆಲಸ, ಮುಂದಿನ ದಿವಸದಲ್ಲಿ ಹಣವನ್ನು ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಒಟ್ಟಿನಲ್ಲಿ ಯಾವುದೇ ರೀತಿಯ ಈ ಭಾಗದಲ್ಲಿ ಯಾವುದೇ ರೀತಿಯ ಅನಾಹುತ ಆಗಬಾರ್ದು. ಅನಾಹುತ ಆದ ತಕ್ಷಣ ಬರೀ ಇಲಾಖೆ ಒಂದೇ ಅಂತಲ್ಲ, ಸಾರ್ವಜನಿಕರು ಎಲ್ಲರೂ ಸೇರಿ ಅದಕ್ಕೆ ಸಹಕರಿಸಿದಾಗ ತಕ್ಷಣ ಅದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕೆಪಾಸಿಟಿ ಇರುವಂಥದ್ದು ಈಗಾಗಲೇ ತಾವು ನೋಡಿದ್ರೀಗ ಎಷ್ಟು ಹತ್ತಿರ ಎತ್ತರಕ್ಕೆ ನೀರು ಹೋಗುತ್ತೆ ಮಾಡುತ್ತೆ ಅನ್ನುವಂಥದ್ದನ್ನು. ಮತ್ತು 6,000 ಕೆಪಾಸಿಟಿ ಮತ್ತು 1 ಕೋಟಿಗೂ ಹೆಚ್ಚು ಹಣ ಬೆಲೆ ಬಾಳ್ತಕ್ಕಂಥದ್ದು.